ಹಿಂದೂ ಸಮಾಜ ಜಾತಿ, ಮತ, ಪಂಗಡಗಳ ಹೆಸರಿನಲ್ಲಿ ವಿಭಜನೆಯಾಗುತ್ತಿರುವ ಇಂದಿನ ಪರಿಸ್ಥಿತಿಯಲ್ಲಿ ಸಮಾಜದ ಏಕತೆ ಮತ್ತು ಹಿಂದೂ ಸಂಘಟನೆಯ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ಬೃಹತ್ ಹಿಂದೂ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಈ ಸಮ್ಮೇಳನದ ಯಶಸ್ವಿಗೆ ಪ್ರತಿಯೊಬ್ಬ ಹಿಂದೂ ಸಮಾಜದವರು ಕೈ ಜೋಡಿಸಬೇಕೆಂದು ಹಿಂದೂ ಸಮ್ಮೇಳನ ಸಂಚಲನ ಸಮಿತಿ ಮುದ್ದೇಬಿಹಾಳ್ ಮಂಡಲದ ಪದಾಧಿಕಾರಿಗಳಾದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಪರಶುರಾಮ್ ಪವಾರ್, ಪ್ರಭು ಕಡಿ ಹಾಗೂ ಡಾಕ್ಟರ್ ವೀರೇಶ್ ಪಾಟೀಲ್ ಕರೆ ನೀಡಿದರು. ಶುಕ್ರವಾರ ಪಟ್ಟಣದ ಹುಡ್ಕೋ ಬಡಾವಣೆಯ ನಾವದಗಿ ನಿವಾಸದಲ್ಲಿರುವ ಹಿಂದೂ ಸಮ್ಮೇಳನ ಸಮಿತಿ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂ ಧರ್ಮದ ಉಳಿವಿಗಾಗಿ ಅನೇಕ ವೀರಗ್ರಾಣಿಗಳು, ಋಷಿಮುನಿಗಳು, ಸಂತರು ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ. ರಾಜಕೀಯ ಲಾಲಸೆಯಿಂದ ದೇಶ ವಿಭಜನೆಯಾಗಿ ಇಂದು ಮತಾಂತರ, ಭಯೋತ್ಪಾದನೆ, ಆಂತರಿಕ ಕಚ್ಚಾಟ ಮತ್ತು ದ್ವೇಷಗಳು ಹೆಚ್ಚಾಗಿವೆ. ಬಲಿಷ್ಠ ಭಾರತವನ್ನು ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿ ಹಸ್ತಾಂತರಿಸಲು ಹಿಂದೂ ಸಮಾಜ ಒಗ್ಗೂಡಬೇಕಾಗಿದೆ ಎಂದರು. ಈ ಉದ್ದೇಶದಿಂದ ಸಂಘಟಿತ ಹಿಂದೂ ಸಮಾಜ ನಿರ್ಮಾಣಕ್ಕೆ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಮಾತಾ ಭಗಿನಿಯರು ಮನೆ ಮನೆಗೆ ತೆರಳಿ ತಿಲಕವನ್ನಿಟ್ಟು ಆಹ್ವಾನವನ್ನು ನೀಡಿದ್ದು, ಹಿಂದೂ ಸಮಾಜದಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಸಮ್ಮೇಳನದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಸಮ್ಮೇಳನದ ವೇದಿಕೆಯಲ್ಲಿ ತಾಲೂಕಿನ ಮಠಾಧೀಶರು, ಸಾಧು ಸಂತರು, ಶರಣರು ಹಾಗೂ ಐವತ್ತಕ್ಕೂ ಹೆಚ್ಚು ವಿವಿಧ ಸಮಾಜಗಳ ಅಧ್ಯಕ್ಷರು ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿದರು. ಮುದ್ದೇಬಿಹಾಳ್ ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ದಲಿಂಗದೇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಬಸವರಾಜ ನಾವದಗಿಯವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮುಖ್ಯ ವಕ್ತಾರ ಹನುಮಂತ ಮಳಲಿ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ ಎಂದು ತಿಳಿಸಿದರು. ಸಮ್ಮೇಳನವು ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿದ್ದು, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಮೂಲತಃ ಹಿಂದೂಗಳೇ ಎಂಬ ಭಾವನೆ ಬೆಳೆಸುವ ಉದ್ದೇಶವನ್ನು ಹೊಂದಿದೆ. ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಸಹ ಈ ಸಮ್ಮೇಳನದಲ್ಲಿ ಭಾಗವಹಿಸಬಹುದಾಗಿದೆ ಎಂದು ಹೇಳಿದರು.
ಅಶೋಕ್ ಮಣಿ ಗುರುಗಳು, ಶ್ರೀ ಶ್ರೀಶೈಲ ದೊಡ್ಡಮನಿಯವರು, ಶ್ರೀ ಬಿ ಎಸ್ ಮೇಟಿ ಅವರು, ಇಷ್ಟು ಜನ ಉಪಾಧ್ಯಕ್ಷರಾಗಿರ್ತಾರೆ. ಹಾಗೆಯೇ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಹಿರೇಮಠ ಅವರು, ಖಜಾಂಚಿ ಸುಭಾಷ್ ಕುಲಕರ್ಣಿ. ಈ ರೀತಿ ಒಂದು ಸಮಿತಿ ಮಾಡಿ ಈ ಸಮಿತಿಯ ಆಶ್ರಯದಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಒಂದು ಬೃಹತ್ವಾದಂತಹ ಹಿಂದೂ ಸಮ್ಮೇಳನ ಒಂದು ಕಾರ್ಯಕ್ರಮ ನಾಳೆ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರ ಇಪ್ಪತ್ತಾರನೇ ರವಿವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಮಾತೆ ಶಾಕಂಬರಿ ಬನಶಂಕರಿ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಅಲ್ಲಿಂದ ನೇರವಾಗಿ ಬಿ ಬಿ ಸಿ ಮೈದಾನಕ್ಕೆ ಬರುತ್ತೆ.
ವೀರ ಪುರುಷರ, ಮಹಾನುಭಾವರ ಆ ಥರದೆಲ್ಲ ವೇಷಭೂಷಣಗಳೊಂದಿಗೆ, ಡೊಳ್ಳು ಸಕಲ ವಾದ್ಯ ವೈಭವಗಳೊಂದಿಗೆ ಆ ಮೆರವಣಿಗೆ ಬರ್ತದ. ಅದಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮ ಇದೆ. ಹಾಗೆಯೇ ಸಾಯಂಕಾಲ ಐದೂವರೆ ಗಂಟೆಗೆ ಸಾರ್ವಜನಿಕ ಸಮಾರಂಭ ಇರ್ತದೆ. ಆ ಸಾರ್ವಜನಿಕ ಸಮಾರಂಭದಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ನಡೆದಾಡುವ ದೇವರು ಅವರ ದಿವ್ಯ ಸಾನ್ನಿಧ್ಯ ಇರುತ್ತೆ. ಶ್ರೀ ಸಿದ್ಧಲಿಂಗ ದೇವರು, ಶ್ರೀ ಖಾಸ್ಗತೇಶ್ವರ ಮಠ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ಇವರ ಒಂದು ಸಾನ್ನಿಧ್ಯದಲ್ಲಿ ಅಧ್ಯಕ್ಷರಾಗಿ ಆ ಕಾರ್ಯಕ್ರಮಕ್ಕೆ ಶ್ರೀ ಬಸವರಾಜ್ ನಾವದ್ಗಿ ಅವರು ಇರ್ತಾರೆ. ಮುಖ್ಯ ವಕ್ತಾರರಾಗಿ ಶ್ರೀ ಹನುಮಂತ ಮಳಲಿ, ಪಾರಂಪರಿಕ ವೈದ್ಯರು, ಅವರ ವಾಸನ್ ಅವರೂರು. ಕಾರ್ಯಕ್ರಮದಲ್ಲಿ ಅನೇಕ ಪೂಜ್ಯರು, ಮಹಾತ್ಮರು, ಸಂತರು ಆ ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸುವರಿದ್ದಾರೆ. ವಿಶೇಷವಾಗಿ ನಮ್ಮ ಹನುಮಂತ ಡಾಕ್ಟರ್ ಹನುಮಂತ ಮಳಲಿ ಅವರಿಂದ ಆ ಕಾರ್ಯಕ್ರಮದಲ್ಲಿ ಒಂದು ದಿಕ್ಸೂಚಿ ಒಂದು ಭಾಷಣ ಆಗ್ತದೆ.
ಹಿಂದೂಗಳ ಒಂದು ಬೆಳೀಲಿಕ್ಕೆ, ಹಿಂದೂಗಳ ಒಂದು ಸಂಘಟನೆ ಆಗ್ಲಿಕ್ಕೆ, ಬೆಳೆಯುವಂತ ಕಾರ್ಯಕ್ರಮ ಈ ಮಾಡ್ಲಿಕ್ಕೆ ನಾವೆಲ್ಲ ಇದೆಲ್ಲ ಮಾಡಿದಂತ ಈ ಕಾರ್ಯಕ್ರಮ ಏನೈತಲ್ಲ, ಇದು ಬಹಳ ಎಲ್ಲರೂ ಕೂಡ ಮೆಚ್ಚುವಂತ ಒಂದು ಕೆಲಸ ನಮ್ಮ ಸಂಘ ಪರಿವಾರದಿಂದ ಮಾಡಿರುವಂತದ್ದು. ಯಾಕಂದ್ರೆ ನಮ್ಮ ನಮ್ಮ ಮನಿನ ನಮ್ಮ ಮಗನ್ನ ನಾವು ಹೊಗಳಿದ್ರೆ ಏನ್ ತಪ್ಪಿಲ್ಲ, ನಮ್ಮ ಮಗನ್ನ ನಾವು ಹೌದು ಚಲೋ ಕೆಲಸ ಮಾಡ್ಯಾನ ಅನ್ನೋದಕ್ಕೆ ಏನ್ ತಪ್ಪಿಲ್ಲ. ಹಾಗೆ ನಮ್ಮ ಹಿಂದುತ್ವನ್ನ ನಾವು ಆಚರಣೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇದಕ್ಕ ನಾವು ಬೇರೆ ಜಾತಿಯವರು ಕ್ರಿಶ್ಚಿಯನ್ರು ಬರಬಾರ್ದನ್ನಂತೇನಿಲ್ಲ, ಕ್ರಿಶ್ಚಿಯನ್ರು ಕೂಡ ಹಿಂದೂಗಳೇ. ಹಿಂದೂಸ್ತಾನದಾಗ ಯಾರ್ಯಾರು ಅದಾರ ಅವರೆಲ್ಲ ಹಿಂದೂಗಳು ಈ ಕಾರ್ಯಕ್ರಮಕ್ಕೆ ಬರ್ಬೋದು. ಮುಸಲ್ಮಾನರು ಅವರು ಹಿಂದೂಗಳೇ, ಹಿಂದೂ ಮುಸ್ಲಿಮರು ಅವರು ಕೂಡ ಇವತ್ತಿನ ಕಾರ್ಯಕ್ರಮ, ನಾಳೆ ನಡೆಯುವಂತಹ ಕಾರ್ಯಕ್ರಮಕ್ಕೆ ಅವರು ಬಂದ್ರ ಅವ್ರದ್ದು ಏನು ತಪ್ಪಿಲ್ಲ. ಅದಕ್ಕೆ ನಾವೆಲ್ಲರೂ ಹಿಂದೂಸ್ತಾನದಾಗ ಇರುವಂತವ್ರು ನಾವೆಲ್ಲರೂ ಒಂದಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಿಸಿದ್ರ ಅದಕ್ಕೆ ಹೆಚ್ಚಿನ ಬಲ ಬಲದಲ್ಲಿ ನಡೀತಿರುವಂತದ್ದು. ಇದು ಪಕ್ಷಾತೀತವಾಗಿ, ಯಾರು ಯಾವುದೇ ಪಕ್ಷಕ್ಕೆ ಸಂಬಂಧ ಅಲ್ಲ, ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ. ಯಾಕಂದ್ರೆ ನೋಡಿ, ನಮ್ಮೆಲ್ಲ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಮೊನ್ನೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಐವತ್ತು ಸಮಾಜದ ಅಧ್ಯಕ್ಷರು ಕೂಡ ಅವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ರು. ಅದಕ್ಕೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಸೇರೋಣ, ಕೂಡೋಣ. ಇವತ್ತಿನ ದಿವಸ ನಾವು ಎಲ್ಲರೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸೋಣ.
ಮಾಡಿದ್ರು ಹೇಳಿದಂಥ ಮಾತಂದ್ರೆ, ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ, ಈ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಮಾಡೋಣ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದು ನಮ್ಮೆಲ್ಲರೂ ಒಕ್ಕಟ್ಟು ತೋರಿಸೋಣ ಅಂತ ಭಾವನೆ ಮಾಡಿದ್ರು. ಆ ಥರ ನಾವು ಪ್ರಾರಂಭ ಮಾಡಿದ್ವಿ. ತದನಂತರ ಅಧ್ಯಕ್ಷರನ್ನ ಕರೆದು ನಾವು ಕಾರ್ಯಕ್ರಮ ಮಾಡುವಂಥ ನಿರ್ಣಯ ಮಾಡಿದಾಗ ಎಲ್ಲರ ಅಧ್ಯಕ್ಷ ಅಪೇಕ್ಷೆ ಏನಂತ, ನಮ್ಮೆಲ್ಲ ಕಮಿಟಿ ಅಪೇಕ್ಷೆ ಏನಂತಂದ್ರೆ, ಎಲ್ಲ ಸಮಾಜ ಅಧ್ಯಕ್ಷರನ್ನ ನಾವು ಕರೆದು ಅವರನ್ನು ಕೂಡ ವೇದಿಕೆ ಮೇಲೆ ಏನು ಸ್ವಾಮಿ ನಾವು ಆಗ ಹೇಳಿದ್ರು ಅವರು ಅವ್ರ ಸತೆ ಎಲ್ಲ ಸಮಾಜ ಅಧ್ಯಕ್ಷರು ವೇದಿಕೆ ಮೇಲೆ ಸಂಖ್ಯೆಯಲ್ಲಿ ಸೇರುವಂಥ ನಿರೀಕ್ಷೆಯಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಶಾಲೆ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳಿಗೆ ಹೋಗಿ ಭೇಟಿಯಾಗಿ ಎಲ್ಲ ತಾಯಂದಿರ ಭೇಟಿಯಾಗಿ ಅವರಿಗೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಆ ಸಂಸ್ಥೆಯಲ್ಲಿ ತಮ್ಮ ಒಂದು ಮಹಾಪುರುಷರ ವೇಷ ಹಾಕೊಂಡು ಟ್ರ್ಯಾಕ್ಟರ್ಲಿ ಮೆರವಣಿಗೆಯಲ್ಲಿ ಬರ್ತಾರೆ, ಪಾಲ್ಗೊಳ್ತಾರೆ. ಈಗ ನಾವು ಏನಂತೀವಿ ಏಳು ಎಂಟು ಸಾವಿರ ಅಂತ ಅಂದ್ಕೊಂಡಿದ್ವಿ, ಅದನ್ನು ಮೀರಿ ಹೋಗಿದ್ದೇವೆ. ಇವತ್ತು ಸುಮಾರು ಒಳ್ಳೆ ಹೇಳಿದಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬಂದು ಬರುವಂಥ ಒಂದು ನಿರೀಕ್ಷೆ ಕಾಣಲಿಕ್ಕೆ. ಆ ಥರ ಕಾರ್ಯಕ್ರಮವನ್ನು ನಾವು ಮಾಡುವಂಥ ಯೋಚನೆ ನಾವಲ್ಲ, ಅದು ಅದೇ ಒಂದು ಜಾಗೃತಿ ಬಂದ.
ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಎಲ್ಲರೂ ಕೈ ಜೋಡಿಸಿ ಮಾಡೋಣ ಎಂದು ಹೇಳುತ್ತೇನೆ. ಮಕ್ಕಳು ಹೋಗಿ ತಿಲಕವನ್ನಿಟ್ಟು ಅವರಿಗೆ ಆಮಂತ್ರಣ ಕೊಟ್ಟು ಬಂದಿದ್ದಾರೆ.
ಹಿಂದೂ ಮುಖಂಡ ರಾಜೇಂದ್ರ ಭೋಸಲೆ ಮಾತನಾಡಿ, ಹಿಂದೂ ಒಂದು ಎಂಬ ಭಾವನೆ ಪ್ರತಿಯೊಬ್ಬರಲ್ಲೂ ಮೂಡಬೇಕು. ಹಿಂದೂಗಳನ್ನು ವಿಭಜಿಸುವ ನೀತಿಗಳು ಹೆಚ್ಚಾಗುತ್ತಿವೆ. ಶಿಕ್ಷಣದಿಂದ ಜಾತೀಯತೆ ದೂರವಾಗುತ್ತದೆ ಎನ್ನಲಾಗುತ್ತಿತ್ತು. ಇಂದು ಅತಿ ಶಿಕ್ಷಣವಂತರಲ್ಲಿಯೇ ಜಾತೀಯತೆ ಹೆಚ್ಚಿರುವುದು ವಿಷಾದಕರ ಸಂಗತಿ ಎಂದು ಹೇಳಿದರು. ಎಲ್ಲರೂ ಒಂದಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ಈ ವೇಳೆ ಸಮಿತಿಯ ಉಪಾಧ್ಯಕ್ಷರಾದ ಅಶೋಕ್ ಮಣಿ ಹಾಗೂ ದಾನಯ್ಯ ಹಿರೇಮಠ್ ಮಾತನಾಡಿದರು.
ನಾವೆಲ್ಲ ಹಿಂದೂಗಳು ಒಂದು ಅನ್ನುವಂಥ ಭಾವನೆ ಬರಬೇಕು ನನಗನ್ಸೋ ಮಟ್ಟಿಗೆ. ಯಾಕಂದ್ರೆ ಇವತ್ತೇನಾಗಿದೆ, ನಮ್ಮ ಹಿಂದೂಗಳಲ್ಲೇ ಒಡೆದಾಡುವಂಥ ನೀತಿ ಆಗ್ತಾ ಇದೆ. ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮ ಅಂದ್ರೆ ನಮ್ಮದಲ್ಲಿ ಇದೆ ಇಂಟಿಗ್ರಿಟಿಯಿಂದ ಇದು ಅಂತ ಹೇಳ್ತಾರೆ. ಅಂದ್ರೆ ಆ ವಿವಿಧತೆಯಲ್ಲಿ ಏಕತೆ ಬೇಕಂತ ಹೇಳಿ ಎಲ್ಲ ನಾವು ವಿವಿಧ ಧರ್ಮದವ್ರು ಇದೀವಿ, ಎಲ್ಲರೂ ಅದೀವಿ. ಆದ್ರೆ ಒಂದು ಸರಿ ಈ ರೀತಿ ಸಮ್ಮೇಳನ ಆಗ್ಬೇಕಾಗಿತ್ತು. ಯಾಕೆ ನಮ್ಮ ಧರ್ಮದ ಸಮ್ಮೇಳನ ಮಾಡ್ಕೋತೀವಿ, ಬೇರೆ ಧರ್ಮದ ಸಮ್ಮೇಳನ ಮಾಡ್ಕೋತೀವಿ. ನಾವು ಆ ಮಾಡ್ಕೊಂಡು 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 ಹೆಂಗಾಗ್ಬಿಟ್ಟು ಅಂದ್ರೆ ನಾವು ಅದೇ ಧರ್ಮದವ್ರು ಅಂತ ತಿಳ್ಕೊಳಕ್. ಮೊದಲೊಮ್ಮೆ ಹೇಳ್ತಿದ್ರು, ಮೊದಲು ಎಜುಕೇಶನ್ ಬಂದ್ರೆ ಧರ್ಮ ಜಾತಿ ಹೋಗ್ತದಂತ ಹೇಳಿ. ಇದೇ ಹತ್ತು ಹದಿನೈದು ವರ್ಷದಿಂದ ಮಾತಾಡಿದಾಗ ಎಜುಕೇಶನ್ ಬಂದ್ರೆ ಮನುಷ್ಯ ಜಾತಿ ಮರೆತು ಬಿಡ್ತಾರ ಅಂತ ಹೇಳಿ. ಆದ್ರೆ ನನಗೆ ಅನಿಸ್ತದೆ, ಎಷ್ಟೆಷ್ಟು ಎಜುಕೇಶನ್ ಆಗ್ತಾ ಇದ್ದೀವಿ, ಎಷ್ಟೆಷ್ಟು ಎಜುಕೇಟ್ ಆಗ್ತಾ ಇದ್ದೀವಿ, ಅಷ್ಟು ಧರ್ಮ ಆಗ್ತಾ ಇದೆ. ಈ ಫೇಸ್ಬುಕ್ನಾಗ ಒಂದು ಗ್ರೂಪ್, ವಾಟ್ಸಪ್ದಾಗ ಒಂದು ಗ್ರೂಪ್, ಎಲ್ಲರೂ ನಮ್ಮ ನಮ್ಮ ಜಾತಿ ಜಾತಿ ಬಡ್ದಾಡ. ಅನೇಕ ನಮ್ಮ ದೇಶದ ಭದ್ರತೆಗೆ ಇದೆಲ್ಲ ನನಗಿದು ಡೇಂಜರ್ ಅಂತ ಅನಿಸ್ತಾ ಇದೆ. ಅದಕ್ಕೆ ನಮ್ಮಲ್ಲಿ ಈ ರೀತಿಯನ್ನು ಹಿಂದೂ ಸಮ್ಮೇಳನ ಮಾಡ್ತಾ ಇದಾರಲ್ಲ, ಎಲ್ಲರೂ ನಾವು ಬೇರೆ ಬೇರೆ ಧರ್ಮದವರಿದ್ರು, ಬೇರೆ ಬೇರೆ ಜಾತಿಗಳಿದ್ರು, ನಾವೆಲ್ಲ ಹಿಂದೂ ಅನ್ನುವಂಥ ಒಕ್ಕಟ್ಟು ಬರ್ಬೇಕಾಗಿತ್ತಂದ್ರೆ ಇಂಥ ಒಂದು ಪ್ರೋಗ್ರಾಮ್ ಆಗ್ತಾ ಇರ್ಬೇಕಂತ ಅನಿಸ್ತು. ಬೇರೆ ಬೇರೆ ಜಾತಿಗಳು ಬೇರೆ ಬೇರೆ, ಆದ್ರೆ ಹಿಂದೂ ಅಂತ ಬಂದಾಗ ನಮಗದು ಒಂದು ಸ್ವಲ್ಪ ನಮ್ಮಲ್ಲಿ ಕೂದಲು ನಿಮ್ರಿ ಅಂತಲ್ಲ, ಆ ರೀತಿ ಆಗ್ತದೆ. ಯಾಕಂದ್ರೆ ಹಿಂದೂಗಳು ಶ್ರೇಷ್ಠ ಒಂದು ಬೇಕಾದ್ರೂ ತಗೋರಿ ನೀವು, ಅಮೆರಿಕಕ್ಕೆ ಹೋಗಿ ಬರ್ರಿ, ಎಲ್ಲೇ ಹೋಗ್ರಿ, ಬಂದಾಗ ಮತ್ತೆ ಅನಿಸ್ತದೆ ನಮಗೆ ನಮ್ಮ ದೇಶ ನಮ್ಗೆ ಚಲೋ ಅಂತ. ಅದಕ್ಕಾಗಿ
ನಾವು ಭಾರತೀಯರು ವಿಶಾಲ ಹೃದಯದವರು. ನಾವಷ್ಟೇ ಬೆಳಿಬಾರದು, ಎಲ್ಲರೂ ಬೆಳಿಬೇಕು, ಎಲ್ಲ ಧರ್ಮಗಳು ಇಲ್ಲಿ ಬೆಳಿಬೇಕು ಅಂತಕ್ಕಂಥ ಉದಾರ ಮನೋಭಾವನೆಯನ್ನು ನಾವು ಇಟ್ಟುಕೊಂಡು ಎಲ್ಲ ಧರ್ಮದವರನ್ನು ಕರ್ಕೊಂಡಿದ್ದಕ್ಕಾಗಿ ಇಲ್ಲಿ ನಮ್ಮ ದೇಶದೊಳಗೆ ಅನೇಕ ಧರ್ಮಗಳು ಬರ್ತಾವೆ. ಯಾರು ನಮ್ಮವರು ತಿಳ್ಕೊಂಡಿದ್ದೇವೆ, ಅವರಲ್ಲಿ ಕೆಲವೊಬ್ರು ಕೆಲವೊಂದು ದುಷ್ಟ ಹಿತಾಸಕ್ತಿಗಳಿಗೆ ಏನಪ್ಪಾ ಅಂದ್ರೆ ಮಾರು ಹೋಗಿ ನಮ್ಮ ನಮ್ಮಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಧರ್ಮವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನೋಡಿಕೊಂಡು ಮನಸ್ಸಿಗೆ ಬಹಳಷ್ಟು ನೋವಾಗ್ಯದ. ಇಂದು ಇತಿಹಾಸ ಕೂಡ ನೋಡಿದಾಗ ಅನೇಕ ಮುಸಲ್ಮಾನರ ನಮ್ಮ ದೇಶದ ಮೇಲೆ ದಾಳಿ ಮಾಡ್ತಾರೆ. ಗಜನಿ ಮಹಮ್ಮದ್ ಇರ್ಬೋದು, ಗೋರಿ ಮೊಹಮ್ಮದ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಇವರು ಅನೇಕ ದೇಶಗಳು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ಈ ದೇಶದ ಸಂಸ್ಕೃತಿಯನ್ನ ಒಡಿಲಿಕ್ಕೆ, ಈ ದೇಶದ ಒಂದು ಸಂಸ್ಕೃತಿಯನ್ನ, ಹಿಂದೂ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ.
ದೇವಸ್ಥಾನದಾಗ ಹೋಗ್ಬೇಕಾದ್ರೆ ಯಾವ ರೀತಿ ಮಠ ಮಾನ್ಯಗಳಿಗೆ ಹೋಗ್ಬೇಕಾದ್ರೆ ನಮ್ಮ ಒಂದು ಪಾದರಕ್ಷೆ ಹೊರಗೆ ಬಿಟ್ಟು ಹೋಗ್ತೀವಲ್ಲ, ಆ ರೀತಿಯಾಗಿ ವಿದೇಶಿಗರು ಬಂದರೂ ಕೂಡ ಭಾರತ ಮಾತೆಗೆ ಸ್ಪರ್ಶ ಆದ ತಕ್ಷಣ ಇದು ಪುಣ್ಯಭೂಮಿ ಎನ್ನುವಂಥ ಒಂದು ಸದುದ್ದೇಶ ಅವ್ರು ಇಟ್ಕೊಂಡ್ರೆ, ನಾವು ಕೂಡ ಇಡೀ ಭಾರತೀಯರು, ಇಡೀ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಸರ್ವ ಧರ್ಮೀಯರು ಕೂಡ ಒಂದು ಇದು ನಮ್ಮ ನಮ್ಮ ಮನೆತನದ, ನಮ್ಮ ದೇಶದ, ನಮ್ಮ ಸ್ವಂತದ ಹಬ್ಬ ಅನ್ನುವಂಗ ಆಚರಣೆ ಆಚರಣೆ.
ಜನವರಿ ಹನ್ನೊಂದು ಬೃಹತ್ ಶೋಭಾಯಾತ್ರೆ. ಬೃಹತ್ ಹಿಂದೂ ಸಮ್ಮೇಳನದ ಅಂಗವಾಗಿ ಜನವರಿ ಹನ್ನೊಂದು ರವಿವಾರ ಪಟ್ಟಣದ ಶ್ರೀ ಬನಶಂಕರಿ ದೇವಾಲಯದಿಂದ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಶೋಭಾಯಾತ್ರೆ ಆರಂಭವಾಗಿ ಪ್ರಮುಖ ರಸ್ತೆ ವೃತ್ತಗಳ ಮೂಲಕ ವಿಬಿಸಿ ಹೈಸ್ಕೂಲ್ ತಲುಪಲಿದೆ. ಶೋಭಾಯಾತ್ರೆಯಲ್ಲಿ ವಿವಿಧ ಸಮಾಜದ ದಾರ್ಶನಿಕರ ಭಾವಚಿತ್ರಗಳು, ಸಕಲ ಮಂಗಲ ವಾದ್ಯಗಳು, ಕಲಾ ತಂಡಗಳು ಭಾಗವಹಿಸಲಿವೆ. ಸಾಯಂಕಾಲ ಐದು ಗಂಟೆ ಹದಿನೈದು ನಿಮಿಷಕ್ಕೆ ವಿಬಿಸಿ ಹೈಸ್ಕೂಲ್ ಮೈದಾನದ ಶ್ರೀ ಸಿದ್ದೇಶ್ವರ ವೇದಿಕೆಯಲ್ಲಿ ಬೃಹತ್ ಹಿಂದೂ ಸಮ್ಮೇಳನ ಜರುಗಲಿದೆ. ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೆಯುವ ಹಿಂದೂ ಸಮ್ಮೇಳನದಂತೆ ತಾಲೂಕಿನ ಪ್ರತಿ ಗ್ರಾಮ ಹೋಬಳಿ ಮಟ್ಟದಲ್ಲೂ ಸಹ ಹಿಂದೂ ಏಕತೆಗಾಗಿ ಸಮ್ಮೇಳನ ಮಾಡಲಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಸಮಾಜದ ಮುಖಂಡರುಗಳಾದ ಪ್ರಭುರಾಜ್ ಕಲಬುರಗಿ, ಮಾಣಿಕ್ ಚಂದ್ ದಂಡಾವತಿ, ಸುನಿಲ್ ಇಲ್ಲೂರ್, ಎಸ್ ಆರ್ ಕುಲಕರ್ಣಿ, ರಾವ್ ಸಾಬ್ ದೇಸಾಯಿ, ಸಂಗಮೇಶ್ ನಾವದಗಿ, ನಿಂಗರಾಜ್ ಮಹೇಂದ್ರಕರ್, ಮಲ್ಲಣ್ಣ ಪತ್ತಾರ್, ರಾಜು ಬಳ್ಳೊಳ್ಳಿ, ಪ್ರಭು ನಂದೇಪನವರ್, ಪ್ರಭು ಪವಾರ್, ಮಹಂತೇಶ್ ಬೂದಿಹಾಳ್ ಮಠ ಸೇರಿದಂತೆ ಹಲವು ಸಮಾಜದ ಅಧ್ಯಕ್ಷರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.